ಧ್ರುವಂ. ಹುಟ್ಟಿದವನು ಒಂದು ದಿವಸ ಸಾಯಲೇಬೇಕು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತಾರೆ. ಆಕಸ್ಮಿಕ ಅಲ್ಲ, ಹುಟ್ಟಿದವನಿಗೆ ಸಾವು ಇದ್ದೇ ಇರ್ತದೆ. ಹಾಗೆ ಜಗತ್ತಿನ ಯಾವುದೇ ವಸ್ತು ಇರಲಿ, ಅದು ಇಲ್ಲಿ ಶಾಶ್ವತ ಯಾವುದೂ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಹುಟ್ಟು ಸಾವುಗಳ ಮಧ್ಯದಲ್ಲಿ ನಾವು ನಡೆಸುವಂಥ ಜೀವನ ಏನಿದೆಯಲ್ಲ ಅದನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಅನಿತ್ಯಾಣಿ ಶರೀರಾಣಿ ಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯ ಧರ್ಮ ಸಂಗ್ರಹ ಅಂತ ಒಂದು ಸುಭಾಷಿತ ಹೇಳ್ತದೆ. ಅನಿತ್ಯ ಶರೀರ, ಹಾಗೆ ಬಾಲ್ಯ, ಯೌವನ, ಮುಪ್ಪು, ಸಾವು ಶರೀರಕ್ಕೆ ಬರುತ್ತೆ. ಆತ್ಮನಿಗೆ ಸಾವಿಲ್ಲ, ಈ ಶರೀರಕ್ಕೆ ಸಾವು ಬರ್ತದೆ. ಆ ಶರೀರ ನಾಶವಾಗಕ್ಕೆ ಮುಂಚಿತವಾಗಿ ಕರ್ತವ್ಯ ಧರ್ಮ ಸಂಗ್ರಹ ಅಂತ ಹೇಳಿದ್ರೆ ಪುಣ್ಯದ ಸಂಪಾದನೆ ಮಾಡ್ಕೋ ಅಂತ ಹೇಳ್ತದೆ. ಪುಣ್ಯದ ಸಂಪಾದನೆ ಮಾಡ್ಕೊಳ್ಳೋದಾದ್ರೆ ಹೇಗೆ? ದಾನ, ಧರ್ಮ, ಸತ್ಕಾರ್ಯ, ಪರೋಪಕಾರವನ್ನು ಮಾಡಬೇಕು. ಪರೋಪಕಾರಾಯ ಪರಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ ಅಂತೇಳಿ ಕೇಳಿದಿರಿ. ಹಾಗೆ ಪರೋಪಕಾರಕ್ಕಾಗಿ ಎಲ್ಲವುಗಳು ಇರುವಾಗ ಮನುಷ್ಯನ ಶರೀರ ಇರುವುದು ಸಹ ಪರೋಪಕಾರಕ್ಕಾಗಿ. ಹಾಗಾಗಿ ಪರೋಪಕಾರವನ್ನು ಮಾಡಬೇಕು, ಸತ್ಕಾರ್ಯಗಳನ್ನು ಮಾಡಬೇಕು.
ನನಗೆ ಮಾಡಿರ್ತಾರೆ, ನಾನು
ಅದೇ ನಮ್ಮ ಪುಣ್ಯದ ಭಾಗ.
ಫೋನ್ ಎತ್ತಲಿಲ್ಲ ಅಂತಂದ್ರೆ.
ನಾವು ಬರುವಾಗ ಏನೂ ತರಲಿಲ್ಲ, ಹೋಗುವಾಗಲೂ ಹಾಗೆ ಬರಿಗೈಲೇ ಹೋಗ್ತೇವೆ. ಹಾಗೆ ನಾವು ತೆಗೆದುಕೊಂಡು ಹೋಗುವಂಥದ್ದು ಏನು ಅಂದ್ರೆ ಪುಣ್ಯವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಆ ಪುಣ್ಯವನ್ನು ನಮ್ಮದಾಗಿಸ್ಕೋಬೇಕಲ್ಲ, ಅದಕ್ಕೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿದ್ರು. ಎತ್ತು ಹೊತ್ತು ನಾವು ಮಾಸಗಳನ್ನ ಬೆಳೆಸಿದಂತ ತಾಯಿನ ದೇವರು ಅಂತ ತಿಳಿ ಪೂಜಿಸು, ಗೌರವಿಸು ಅಂತ ಹೇಳ್ತದೆ. ಜನ್ಮ ಕೊಟ್ಟಂತಹ ತಂದೆಯನ್ನ ದೇವರು ಅಂತ ತಿಳಿ ಗೌರವಿಸು, ಪೂಜಿಸು ಅಂತ ಹೇಳ್ತದೆ. ಹಾಗೆ ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡಿ ಬಾಳಿನ ಜ್ಯೋತಿಯಾಗಿ ಮುನ್ನಡೆಸುವಂತಹ ಧರ್ಮಗುರುಗಳನ್ನ, ಆಧ್ಯಾತ್ಮ ಗುರುಗಳನ್ನ ನೀನು ದೇವರು ಅಂತ ತಿಳಿಯಪ್ಪ, ಗೌರವಿಸು, ಪೂಜಿಸು ಅಂತ ಹೇಳ್ತು. ಹಾಗಾಗಿ ನಾವೆಲ್ಲ ಸಹ ಕಣ್ಣಿಗೆ ಕಾಣುವಂತ ಮೂರು ದೇವರುಗಳು ಅಂತ ಹೇಳ್ತಾರೆ. 33 ಕೋಟಿ ದೇವತೆಗಳನ್ನ ಪೂಜಿಸ್ತೇವೆ. ಆ 33 ಕೋಟಿ ದೇವತೆಗಳನ್ನು ಪೂಜಿಸುವುದಕ್ಕೆ ಮೊದಲು ಈ ಮೂರು ದೇವತೆಗಳನ್ನು ಪೂಜಿಸುವ ಅಂತೇಳಿ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ. ಹಾಗಾಗಿ ನೀವೆಲ್ಲ ಕಣ್ಣಿಗೆ ಕಾಣುವಂತ ದೇವರು ಅಂತೇಳಿ ಭಾವಿಸಿ ತಂದೆ ತಾಯಿಗಳನ್ನ ಗೌರವಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕು. ಹಾಗೆ ಇವತ್ತು ಕಲ್ಲೇಶಪ್ಪನವರು ಸಹ ತಮ್ಮ ತಂದೆ ತಾಯಿಗಳೇ ಬಹಳಷ್ಟು ದೊಡ್ಡ ಅವರು ತಮ್ಮ ಗೌರವವನ್ನು ಇಟ್ಕೊಂಡಿದ್ದಂಥವರು, ತಂದೆ ತಾಯಿಗಳನ್ನಷ್ಟೆಲ್ಲ ಸೇವೆ ಮಾಡಿದಂಥವರು. ಹಾಗೆ ತಂದೆ ಕಳೆದ ವರ್ಷ ಅವರು ದೈವಾದ್ರಿಂದ ಆದಾಗ ಆಗಲೂ ಸಹ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅವರ ಎಲ್ಲ ಕೃಪೆಗೆ ಪಾತ್ರರಾದಂಥವರು. ಈ ದಿವಸನೂ ಸಹ ಅನೇಕ ಪೂಜ್ಯರನ್ನ, ಈಗಾಗಲೇ ವೇದಿಕೆಯಲ್ಲಿರುವಂಥ ಎಲ್ಲ ಪೂಜ್ಯರು ಕಲ್ಲೇಶಪ್ಪನವರ ಬಗ್ಗೆ ಅಭಿಮಾನವಿಟ್ಟು ಅವರು ಇಲ್ಲಿಗೆ ಬಂದಿದ್ದಾರೆ. ದಯಮಾಡಿಸಿ ಅವರು ಆಶೀರ್ವಾದವನ್ನು ಮಾಡಿದ್ದಾರೆ. ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಂಡಿದ್ರಿ. ಹೆಚ್ಚು ಮಾತನ್ನ ಬಳಸದೆ ಸಮಯ ಆಗಿದೆ. ನೀವೆಲ್ಲರೂ ಸಹ ಇದೇ ರೀತಿಯಾಗಿ ಯಾರೇ ಆಗಿರಲಿ ನಿಮ್ಮ ನಿಮ್ಮ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಸಹ ಮಾಡ್ತೀರಿ. ಆ ಕಾರ್ಯಕ್ರಮದಲ್ಲಿ ಪರಸ್ಪರ ಕಷ್ಟ ಸುಖಗಳಲ್ಲಿ ಭಾಗವಹಿಸಬೇಕು. ದುಃಖದಲ್ಲಿ ಇದ್ಕೊಂಡು ಅವರಿಗೆ ಸಾಂತ್ವನ ಮಾಡುವಂತಹದ್ದು ಮಾನವೀಯತೆ. ಆ ದೃಷ್ಟಿಯಿಂದ ಇವತ್ತು ನೀವೆಲ್ಲರೂ ರೈತಾಪಿ ವರ್ಗದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿದ್ದೀರಿ. ಎಲ್ಲರೂ ನಿಮ್ಮ ದುಡಿಮೆಯಿಂದ ಬದುಕನ್ನು ನಡೆಸುವಂಥವರು, ಶ್ರಮದಿಂದ ಬದುಕನ್ನು ನಡೆಸುವಂಥವರು. ನಿಮ್ಮ ಹಣವನ್ನ ಸದ್ಬಳಕೆ ಮಾಡಿಕೊಳ್ಳಿ. ಯಾವುದೇ ರೀತಿಯ ದುರಭ್ಯಾಸ ದುಶ್ಚಟಗಳಿಗೆ ಅಪವ್ಯಯ ಮಾಡಬೇಡಿ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿ, ಧಾರ್ಮಿಕ ಸಂಸ್ಕಾರವನ್ನು ಕೊಡಿ. ಆ ಮೂಲಕ ನೀವೆಲ್ಲರೂ ಸಹ ಶ್ರೇಷ್ಠವಾದ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಮ್ಮ
ಸ್ವಾಮೀಜಿಯವರಿಗೆ ಗೌರವ ಸಮರ್ಪಣೆ. ಕಲ್ಲೇಶಣ್ಣನವರಿಂದ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಿಗೆ ಗೌರವ ಸಮರ್ಪಣೆ. ಶ್ರೀಮದ್ ರಂಭಾಪುರಿ ಮೃತ್ಯುಂಜಯ ಮಹಾಸ್ವಾಮೀಜಿಯವರಿಂದ ಮತ್ತು ಕಲ್ಲೇಶಣ್ಣನವರಿಂದ ಭಗೀರಥ ಪೀಠದ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಿಗೆ ಗೌರವ ಸಮರ್ಪಣೆ. ಎಲ್ಲರೂ ಚಪ್ಪಾಳೆ ಹೊಡಿಬೇಕಾಗಿ ವಿನಂತಿ. ಎಲ್ಲರೂ ಜೋರ ಚಪ್ಪಾಳೆ.
ಬನ್ನಿ. ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಜೈ ಗುರು ಮಂಗಳ ನಮಃ ಪಾರ್ವತಿ ಪತಿ ಹರ ಮಹಾದೇವ ಹರ ನಮಃ ಪಾರ್ವತಿ ಪತಿ ಹರ ಮಹಾದೇವ ಶಿವ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಓಂ ರಾಜಾಧಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ. ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತತ್ವಮರ್ತ್ಯಂ ಭವಾ ಭಾಗ್ಯಸ್ಯ ಶಕ್ತಿ ಮೋಕ್ಷೇರೇಣ ಸಮರ್ಪಯಾಮಿ.